ನಮಸ್ಕಾರ, ನಿಮ್ಮ ಪರಿಶೀಲನೆಗಾಗಿ ಕರಡು ಪ್ರಮಾಣ ಪತ್ರವನ್ನು ಈಗಷ್ಟೇ ಕಳುಹಿಸಿದ್ದೇನೆ. ನಮ್ಮ gazette ಪ್ರಕ್ರಿಯೆಯಲ್ಲಿ affidavit ಮೊದಲ ಮತ್ತು ಪ್ರಮುಖ ದಾಖಲೆಯಾಗಿರುವುದರಿಂದ ದಯವಿಟ್ಟು ವಿಷಯಗಳನ್ನು ಎಚ್ಚರಿಕೆಯಿಂದ ಓದಿ. ಎಲ್ಲ ಹೆಸರುಗಳು, ವಿಳಾಸ ಮತ್ತು ಪಿನ್ ಕೋಡ್ಗಳ ಕಾಗುಣಿತಗಳನ್ನು ಪರಿಶೀಲಿಸಿ. ನೀವು ಯಾವುದೇ ದೋಷಗಳನ್ನು ಕಂಡುಕೊಂಡರೆ ನೀವೇ ಸರಿಪಡಿಸಿಕೊಳ್ಳಬೇಡಿ. ದಯವಿಟ್ಟು ನಮಗೆ ತಿಳಿಸಿ, ನಾವು ಪರಿಷ್ಕೃತ ಪಠ್ಯವನ್ನು ಸರಿಪಡಿಸುತ್ತೇವೆ ಮತ್ತು ನಿಮಗೆ ಕಳುಹಿಸುತ್ತೇವೆ. ಎಲ್ಲ ವಿವರಗಳು ಸರಿಯಾಗಿದ್ದರೆ Whatsapp ಪಠ್ಯ ಸಂದೇಶದ ಮೂಲಕ ನಮಗೆ ಅದನ್ನು ಖಚಿತಪಡಿಸಿ. 10 ರೂಪಾಯಿಯ ನಾನ್ ಜುಡಿಷಿಯಲ್ ಸ್ಟಾಂಪ್ ಪೇಪರ್ ಮೇಲೆ ಪಠ್ಯವನ್ನು ಮುದ್ರಿಸಿ. ಈ ಉದ್ದೇಶಕ್ಕಾಗಿ ನೀವು 10, 20, 50 ಅಥವಾ 100 ರೂಪಾಯಿಗಳ ನ್ಯಾಯಾಂಗವಲ್ಲದ ಸ್ಟಾಂಪ್ ಪೇಪರ್ ಅನ್ನು ಬಳಸಬಹುದು. ನೀವು ಮುದ್ರಿತ ಸ್ಟಾಂಪ್ ಪೇಪರ್ ಅಥವಾ ಈ ಸ್ಟಾಂಪ್ ಪೇಪರ್ ಅನ್ನು ಬಳಸಬಹುದು. ಎರಡೂ ಸ್ವೀಕಾರಾರ್ಹ. ನಿಮ್ಮ ಹೆಸರಿನಲ್ಲಿ ಸ್ಟಾಂಪ್ ಪೇಪರ್ ಖರೀದಿಸಿ. ಪಠ್ಯವನ್ನು ಮತ್ತೆ ಟೈಪ್ ಮಾಡಬೇಡಿ. ಟೈಪಿಂಗ್ ತಪ್ಪು ಇರಬಹುದು. ನಿಮ್ಮ ವಾಟ್ಸಾಪ್ನಿಂದ ನೇರವಾಗಿ ಸ್ಟಾಂಪ್ ಪೇಪರ್ನಲ್ಲಿ ಮುದ್ರಿಸುವುದು ಉತ್ತಮ. ನೀವು ಟೈಪ್ ಮಾಡಿದರೆ ದಯವಿಟ್ಟು ವಿಷಯಗಳನ್ನು ಎಚ್ಚರಿಕೆಯಿಂದ ಪರಿಶೀಲಿಸಿ. ಸ್ಟಾಂಪ್ ಪೇಪರ್ ಮೇಲೆ ಮುದ್ರಿಸಿದ ನಂತರ ದಯವಿಟ್ಟು ಡೆಪೋನೆಂಟ್ ಮೇಲೆ ಸಹಿ ಮಾಡಿ. ನೀಲಿ ಶಾಯಿಯನ್ನು ಮಾತ್ರ ಬಳಸಿ. ನಿಮ್ಮ ಸಹಿಯ ನಂತರ ನೋಟರಿ ಸಹಿಯನ್ನು ಪಡೆಯಿರಿ. ನೋಟರಿ ಬದಲಿಗೆ ಉಪನಾಮ ಬದಲಾವಣೆ ಅಥವಾ ಧರ್ಮ ಬದಲಾವಣೆಯ ಸಂದರ್ಭದಲ್ಲಿ ಮಾತ್ರ ಪ್ರಥಮ ದರ್ಜೆ ಮ್ಯಾಜಿಸ್ಟ್ರೇಟ್ ಸಹಿ ಅಗತ್ಯವಿದೆ. ನಿಮ್ಮ affidavit ಸಿದ್ಧವಾದ ನಂತರ ಸ್ಪಷ್ಟ ಮತ್ತು ಸ್ಪಷ್ಟವಾದ ಚಿತ್ರವನ್ನು ತೆಗೆದುಕೊಂಡು ನಮಗೆ Whatsapp ಮೂಲಕ ಕಳುಹಿಸಿ. ಯಾವುದೇ ಅನುಮಾನಗಳಿದ್ದಲ್ಲಿ ದಯವಿಟ್ಟು Whatsapp ಪಠ್ಯ ಸಂದೇಶವನ್ನು ಮಾತ್ರ ಬಳಸಿ. ನಮ್ಮನ್ನು ಕರೆಯಬೇಡಿ.